ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಕತ್ತಿ ತೆಕ್ಕಿಗೆ ಬಿದ್ದಿರುವಂಥದ್ದು ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿನ್ನೆ ನಡೆದಿತ್ತು ಫಲಿತಾಂಶ ಕೂಡ ನಿನ್ನೆಯೇ ಪ್ರಕಟ ಆಗಿದೆ ಸದ್ಯಕ್ಕೆ ಗೆದ್ದು ಬೀಗಿದೆ ರಮೇಶ್ ಕತ್ತಿ ಆ್ಯಂಡ್ ಟೀ ಸಚಿವ ಸತೀಶ್ ಜಾರಕಿಹೊಳಿಗೆ ಭಾರಿ ಮುಖಭಂಗ ಆಗಿರುವಂಥದ್ದು ಪ್ರತಿಷ್ಠೆಯ ಕಣ ಆಗಿತ್ತಿಲ್ಲಿ ಕತ್ತಿ ವರ್ಸಸ್ ಜಾರಕಿಹೊಳಿ ಟೀಮ್ಗೆ ಇತಿಹಾಸ ನಿರ್ಮಿಸಿದೆ ರಮೇಶ್ ಕತ್ತಿ ಬಣ ಎಲ್ಲ ಹದಿನೈದಕ್ಕೆ ಹದಿನೈದು ಕ್ಷೇತ್ರಗಳನ್ನ ಕತ್ತಿ ಬಣ ಗೆದ್ದು ಬೀಗಿರುವಂಥದ್ದು ಒಟ್ಟು ಹದಿನೈದು ನಿರ್ದೇಶಕ ಸ್ಥಾನಗಳಿಗೆ ಚುನಾವಣೆ ನಡೆದಿತ್ತು ಈ ಹದಿನೈದಕ್ಕೆ ಹದಿನೈದು ಸ್ಥಾನವನ್ನ ಈಗ ಕತ್ತಿ ಬಣ ಗೆದ್ದು ಬೀಗಿರೆ ಬಾಪೂಜಿ ಶಾಲೆಯ ಮತ ಎಣಿಕೆ ಕೇಂದ್ರದ ಮುಂದೆ ಸಂಭ್ರಮಾಚರಣೆ ಮಾಡಲಾಗಿತ್ತು ರಮೇಶ್ ಕತ್ತಿ ಆಗಮಿಸುತ್ತಿದ್ದಂತೆ ಅಭಿಮಾನಿಗಳು ಮುಗಿಬಿದಿದ್ದಾರೆ ಅಭಿಮಾನಿಗಳನ್ನ ನಿಯಂತ್ರಿಸೋಕೆ ತಾನೇ ಕದ್ದು ಕತ್ತಿ ಲಾಠಿ ಹಿಡಿದಿದ್ದಾರೆ ಕೂಡ ನೋಡ್ತಾ ಇರಬಹುದು ನಿನ್ನೆ ಯಾವ ರೀತಿ ಸೆಲೆಬ್ರೇಷನ್ ಆಗಿತ್ತು ಅನ್ನುವಂಥದ್ದು ಹದಿನೈದು ನಿರ್ದೇಶಕ ಸ್ಥಾನಕ್ಕೆ ಚುನಾವಣೆ ಇತ್ತು ಹದಿನೈದಕ್ಕೆ ಹದಿನೈದು ಸ್ಥಾನವನ್ನ ರಮೇಶ್ ಕತ್ತಿ ಬಣ ಗೆದ್ದು ಬೀದಿದೆ ಮತ ಎಣಿಕೆ ಕೇಂದ್ರದ ಒಳಗಡೆ ಈ ಅಭಿಮಾನಿಗಳನ್ನು ಗೋಕೆ ಯತ್ನ ಮಾಡಿದ್ದಾರೆ ಪೊಲೀಸರ ಮಾತಿಗೂ ಕೂಡ ಬಗ್ಗಿದ್ದಾಗ ಸ್ವತಃ ರಮೇಶ್ ಕತ್ತಿಗೆ ಬೆಂಬಲಿಗರ ಮೇಲೆ ಲಾಠಿ ಬೀಸಿದ್ದಾರೆ ಒಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಕತ್ತಿ ವರ್ಸಸ್ ಜಾರಕಿಹೊಳಿ ಕುಟುಂಬದ ಪ್ರತಿಷ್ಠೆಯ ಕಣವಾಗಿ ಪರಿಣಮಿಸಿತ್ತು ರಮೇಶ್ ಕತ್ತಿ ಆ್ಯಂಡ್ ಈಗ ಗೆದ್ದು ಬೀಗಿದೆ ಜಾರಕಿಹೊಳಿ ಸಹೋದರು ಎಷ್ಟೇ ಸರ್ಕಸ್ ಮಾಡಿದ್ರು ಕೂಡ ಇಲ್ಲಿ ಹದಿನೈದು ಸ್ಥಾನದಲ್ಲಿ ಒಂದು ಸ್ಥಾನವನ್ನು ಗೆಲ್ಲೋಕ್ಕಾಗಿಲ್ಲ ಹದಿನೈದಕ್ಕೆ ಹದಿನೈದು ಸ್ಥಾನವನ್ನ ಈಗ ರಮೇಶ್ ಕತ್ತಿ ಬಣ ಗೆದ್ದು ಬೀಗಿದೆ ಅಭಿಮಾನಿಗಳ ಸಂಭ್ರಮಾಚರಣೆ ಕೂಡ ನಿನ್ನೆ ಮುಗಿಲು ಮುಟ್ಟಿತ್ತು ಯಾವ ಮಟ್ಟಿಗೆ ಎಷ್ಟು ಮಟ್ಟಿಗೆ ಅಂತಂದ್ರೆ ಈ ಮತ ಎಣಿಕೆ ಆಗ್ತಿದ್ದಂತಹ ಒಂದು ಶಾಲಾ ಕೊಠಡಿಯ ಒಳಗಡೆನೆ ಅಭಿಮಾನಿಗಳು ನುಗ್ಗೋಕೆ ಯತ್ನವನ್ನು ಯತ್ನವನ್ನ ಮಾಡಿದ್ರು ಪೊಲೀಸರು ಎಷ್ಟೇ ಹೇಳಿದ್ರು ಕೂಡ ಕ್ಯಾರಿ ಅಂದಿಲ್ಲ ಆವಾಗ ಮಾಜಿ ಸಂಸದ ರಮೇಶ್ ಕತ್ತಿ ಖುದ್ದು ಫೇಡ್ ಅವರೇ ಲಾಠಿ ಹಿಡ್ಕೊಂಡು ಲಾಟಿಯನ್ನ ಬೀಸಿದ್ದಾರೆ ಆ ದೃಶ್ಯವನ್ನು ನೀವು ಸ್ಕ್ರೀನ್ ನಲ್ಲಿ ನೋಡ್ತಾ ಇದ್ರಷ್ಟು ಮಟ್ಟಿಗೆ ಅಭಿಮಾನಿಗಳು ಹುಚ್ಚೆದ್ದು ಕುಣಿತಾ ಇದ್ರು ಸೆಲೆಬ್ರೇಷನ್ ಮಾಡಿದ್ರು ನೋಡ್ತಾ ಇದ್ವಿ ನಾವು ಯಾವ ರೀತಿ ಒಂದು ಹುಕ್ಕೇರಿಯ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಒಂದು ಹೈಪ್ ಅನ್ನ ಪಡ್ಕೊಂಡಿತ್ತು ಅನ್ನುವಂಥದ್ದು ಯಾಕಂದ್ರೆ ಕತ್ತಿ ಇರಬಹುದು ಅದ್ರ ಜೊತೆ ಜೊತೆಗೆ ಜಾರಕಿಹೊಳಿ ಕುಟುಂಬ ಕೂಡ ಇದರಲ್ಲಿ ಗೆದ್ದೆ ಬೀಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಬಹಳಷ್ಟು ಪ್ರಯತ್ನವನ್ನ ಮಾಡ್ತಾ ಬರ್ತಿತ್ತು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಲೋಹಿತ್ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ರೆ ಎಸ್ ಲೋಹಿತ್ ಸತೀಶ್ ಜಾರಕಿಹೊಳಿ ಹಾಗೇನೆ ಕತ್ತಿ ಇವರಿಬ್ಬರಿಗೂ ಕೂಡ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಎಲೆಕ್ಷನ್ ಬಾರಿ ಮುಖ್ಯ ಆಗಿತ್ತು ಫೈನಲಿ ಕತ್ತಿ ಬಣ ಗೆದ್ದು ಬೀಗಿದೆ ಯಾವೆಲ್ಲ ವಿಚಾರಗಳಲ್ಲಿ ಪ್ಲಸ್ ಪಾಯಿಂಟ್ ಆಯಿತು ಅಂತ ರಮೇಶ್ ಕತ್ತಿ ಅವರಿಗೆ ಖಂಡಿತವಾಗ್ಲು ಏನಂತಂದ್ರೆ ಕಳೆದ ಇಪ್ಪತ್ತು ವರ್ಷಗಳಿಂದ ಈ ಒಂದು ಹುಕ್ಕೇರಿ ವಿದ್ಯುತ್ ಸಹಕಾರ ಸಂಘಕ್ಕೆ ಚುನಾವಣೆನೇ ನಡೆದಿರ್ಲಿಲ್ಲ ಇಪ್ಪತ್ತು ವರ್ಷದಿಂದಲೂ ಕೂಡ ಕತ್ತಿ ಕುಟುಂಬದ ಹಿಡಿತದಲ್ಲೇ ಇರ್ತಕ್ಕಂತ ಈ ಒಂದು ಸಂಘಕ್ಕೆ ಆ ಜಾರಕಿಹೊಳಿ ಕುಟುಂಬ ಒಂದು ಕೈ ಹಾಕುತ್ತೆ ಅದ್ರ ಜೊತೆ ಜೊತೆಗಿನೇ ಅಣ್ಣಾ ಸಾಹೇಬ್ ಜೊಲ್ಲೆ ಕೂಡ ಕೈ ಹಾಕಿರ್ತಾರೆ ಸೊ ಹೇಗಾದ್ರೂ ಮಾಡಿ ಈ ಬಾರಿ ಒಂದು ಚುನಾವಣೆ ನಡೆಸಿ ಆ ಒಂದು ಹುಕ್ಕೇರಿ ಕ್ಷೇತ್ರವನ್ನ ಟಾರ್ಗೆಟ್ ಮಾಡ್ಬೇಕು ಅದ್ರ ಜೊತೆ ಜೊತೆಗೇನೆ ಗ್ರಾಮೀಣ ಕ್ಷೇತ್ರ ಈ ವಿದ್ಯುತ್ ಸಹಕಾರ ಕ್ಷೇತ್ರವನ್ನ ತೆಗೆದುಕೊಳ್ಳುವ ಮೂಲಕ ಇಲ್ಲಿ ತಮ್ಮ ಒಂದು ಆಧಿಪತ್ಯವನ್ನ ಸಾಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಸಾಕಷ್ಟು ಜಾರಕಿಹೊಳಿ ಇಡೀ ಕುಟುಂಬನೇ ಇಲ್ಲಿ ಒಂದ್ ರೀತಿ ಬೀಡ್ ಬಿಟ್ಟಿತ್ತು ಪ್ರಮುಖವಾಗಿ ನೋಡೋದಾದ್ರೆ ಒಂದ್ ರೀತಿ ಬಾಲಚಂದ್ರ ಜಾರಕಿಹೊಳಿ ಲಕ್ಕನ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ನಿರಂತರವಾಗಿ ಕ್ಷೇತ್ರದಲ್ಲಿ ಓಡಾಡೋದ್ರ ಮೂಲಕ ತಮ್ಮ ಕಾರ್ಯಕರ್ತರ ಪಡೆಯನ್ನ ಕಟ್ಕೊಳ್ಳೋದ್ರ ಮೂಲಕ ಈ ಒಂದು ಚುನಾವಣೆ ನಡೆಸಿದ್ರು ಆದ್ರೆ ಇದೆಲ್ಲವೂ ಕೂಡ ಈಗ ವಿಷಯ ಒಂದು ಒಂದ್ ರೀತಿ ಸಚಿವರಿಗೆನೇ ಇವತ್ತು ತ ಅವರ ತವರಲ್ಲೇ ಅವರ ಕ್ಷೇತ್ರದಲ್ಲೇ ಅವರ ತಾಲೂಕಿನಲ್ಲೇ ಅವರಿಗೆ ಒಂದ್ ರೀತಿ ಮುಖಭಂಗ ಆಗಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ ಯಾಕಂತಂದ್ರೆ ಸತೀಶ್ ಜಾರಕಿಹೊಳಿ ಇದೇ ಹುಕ್ಕೇರಿ ತಾಲೂಕಿನಿಂದನೇ ಬಿಲಾಂಗ್ ಮಾಡ್ತಾರೆ ಅವರು ಕೂಡ ಹುಕ್ಕೇರಿ ತಾಲೂಕಿನ ಯಮ್ಕನ್ಮಡಿ ಕ್ಷೇತ್ರದವರಾಗಿರ್ತಕ್ಕಂಥದ್ದು ಅವರ ಕ್ಷೇತ್ರದ ಜನ ಕೂಡ ಈ ಒಂದು ಸಂಘಕ್ಕೆ ಚುನಾವ ಮತವನ್ನ ಚಲಾಯಿಸ್ತಾರೆ ಹಾಗೇನೆ ಸಂಪರ್ಕದಲ್ಲಿ ಈಗ ಗೆಲುವುಗೊಂಡಂತಹ ಒಬ್ಬ ಅಭ್ಯರ್ಥಿ ನಮ್ಮ ಜೊತೆ ಮಾತನಾಡ್ತಿದ್ದಾರೆ ನೋಡೋಣ ಇವತ್ತಿನ ದಿವಸ ಅಲ್ಲ ಈಗ ನೋಡಿ ನಮ್ಮ ಹುಕ್ಕೇರಿ ತಾಲೂಕಿನ ಸ್ವಾಭಿಮಾನಕ್ಕೆ ಧಕ್ಕೆ ಕೊಡೋಕೆ ಯಾರು ಬಂದ್ರು ನಾವು ಎಲ್ಲಾರು ಕೂಡಿ ಅವ್ರನ್ನ ಎಲ್ಲಿ ಕಳಿಸ್ಬೇಕಲ್ಲ ಕಳ್ಸೋ ನಿರ್ಣಯ ಮಾಡಿ ನಾಳೆ ಯಮಕ ಹೋಗಿ ಜಾರಕಿಹೊಳಿ ಪ್ರಚಾರ ಮಾಡ್ತೀರಾ ಅವ್ರ ವಿರುದ್ಧ ಹೋರಾಟ ಮಾಡ್ತೀರಾ ಜಾರಕಿಹೊಳಿ ಪ್ರಚಾರ ಮಾಡಕ್ ಎಲ್ಲಿ ಬರ್ತೈತಿ ಈ ಚುನಾವಣೆ ಮುಖ್ಯಂತರ ಎಲ್ಲ ನಮ್ಮ ಬೆಳಗಾವಿ ಜಿಲ್ಲೆ ಆಗಲಿ ನಮ್ಮ ಇಡೀ ರಾಜ್ಯಕ್ಕಾಗಲಿ ಒಂದ ಸೂಚನೆ ಕೊಟ್ಟಿದ್ದೀವಿ ನಾವು ಯಾರಿಗೂ ಬಗ್ಗಲ್ಲ ಯಾರಿಗೂ ಅಂತ ಮಾನ್ಯ ಮಾಜಿ ಸಂಸದರ ಬಗ್ಗೆ ತಾವು ಕೇಳ್ತಾ ಇದ್ರಿ ಅವರು ನಮ್ಮ ಕ್ಷೇತ್ರದಲ್ಲಿ ಎಂದೂ ಕಾಲಿಟ್ಟಿಲ್ಲ ಏನೋ ಪ್ರಚಾರ ಮಾಡಿ ಏನೋ ಕೆಲ ವಿಚಾರ ಮಾಡಿರು ಇನ್ನು ಮುಂದಿನ ಬಾರಿ ನಾನ ನಿಪ್ಪನಿಗೆ ಹೋಗಿ ನೋಡ್ತೇನೆ ಸಹಕಾರ ಸಕ್ಕರೆ ಕಾರ್ಖಾನೆ ಚುನಾವಣೆಯ ಫಲಿತಾಂಶ ಹೊರಬಿದ್ದಿದೆ ಚುನಾವಣೆಯಲ್ಲಿ ಗೆದ್ದು ಬೀಗಿದ್ದಾರೆ ಚಂದ್ರಾಜ್ ಅಟ್ಟಿಹೊಳಿ ಟಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೇನೆ ಚಂದ್ರಾಜ್ ಹಟ್ಟಿಹೊಳಿ ಇವರು ಕೂಡ ಒಂದು ಪ್ಲಾನ್ ಮಾಡಿದ್ರು ಒಂದಷ್ಟು ಕ್ಷೇತ್ರಕ್ಕೆ ಹೋಗಿ ಪ್ರಚಾರವನ್ನು ಕೂಡ ಮಾಡಿದ್ರು ಎಲ್ಲ ಹದಿನೈದು ಸ್ಥಾನಗಳಲ್ಲಿ ಚಂದ್ರಾಜ್ ಹಟ್ಟಿಹೊಳಿ ಬೆಂಬಲಿಗರ ಗೆಲುವಾಗಿರುವಂತದ್ದು ಕಿತ್ತೂರು ತಾಲೂಕಿನ ಎಂಕೆ ಹುಬ್ಬಳ್ಳಿಯಲ್ಲಿ ಮತ ಎಣಿಕೆ ಪ್ರಕ್ರಿಯೆ ಆಗಿದ್ದು ಫಲಿತಾಂಶ ಪ್ರಕಟ ಆಗಿದೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಚನ್ನರಾಜ್ ಹಟ್ಟಿಹೊಳಿ ಸಡಗರ ಸಂಭ್ರಮ ಜೋರಾಗಿದೆ ಶಾಸಕ ವಿಠಲ್ ಹಲಗೇರ್ ಬಾಬು ಸಾಹೇಬ್ ಪಾಟೀಲ್ ಸಂಭ್ರಮದಲ್ಲಿ ಭಾಗಿಯಾಗಿದ್ರು ಮಾಜಿ ಅಧ್ಯಕ್ಷ ನಾಸೀರ್ ಭಗವಾನ್ ಟೀಮ್ಗೆ ಭಾರೀ ಸೋಲಾಗಿರುವಂಥದ್ದು ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಚುನಾವಣೆಯ ಫಲಿತಾಂಶ ಕೂಡ ನಿನ್ನೆ ಪ್ರಕಟ ಆಗಿದೆ ಚುನಾವಣೆಯಲ್ಲಿ ಚಂದ್ರಾಜ್ ಹಟ್ಟಿಹೊಳಿ ಟೀಮ್ ಗೆದ್ದು ಬೀಗಿರುವಂಥದ್ದು ಎಲ್ಲ ಹದಿನೈದು ಸ್ಥಾನಗಳಿಗೆ ಒಂದು ಚುನಾವಣೆ ನಡೆದಿತ್ತು ಸೊ ಒಂದು ಎಲ್ಲ ಹದಿನೈದು ಸ್ಥಾನಗಳಲ್ಲೂ ಕೂಡ ಚಂದ್ರಾಜ್ ಹಟ್ಟಿಹೊಳಿ ಬೆಂಬಲಿಗರು ಗೆದ್ದು ಬೀಗಿದ್ದಾರೆ ಕಿತ್ತೂರು ತಾಲೂಕಿನ ಎಂಕೆ ಕೆ ಹುಬ್ಬಳ್ಳಿಯ ಮತ ಎಣಿಕೆ ಕೇಂದ್ರದಲ್ಲಿ ಸಂಭ್ರಮಾಚರಣೆ ನಿನ್ನೆ ಮುಗಿಲು ಮುಟ್ಟಿದೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಹಾಗೆಯೇ ಚಂದ್ರಾಜ್ ಹೊಟ್ಟಿಹೊಳಿ ಕೂಡ ಅಲ್ಲಿಗೆ ಹೋದ್ರು ಅವರು ಕೂಡ ಈ ಗೆಲುವನ್ನ ಸೆಲೆಬ್ರೇಟ್ ಮಾಡಿದ್ದಾರೆ ಶಾಸಕ ವಿಠ್ಠಲ್ ಹಲಗೇರ್ ಬಾಬಾ ಸಾಹೇಬ್ ಪಾಟೀಲ್ ಕೂಡ ಈ ಒಂದು ಸಂಭ್ರಮದಲ್ಲಿ ಭಾಗಿಯಾಗಿದ್ರು ಮಾಜಿ ಅಧ್ಯಕ್ಷ ನಾಸೀರ್ ಭಗವಾನ್ ಟೀಮ್ಗೆ ಭಾರಿ ಸೋಲಾಗಿರುವಂಥದ್ದು ಯಾಕಂದ್ರೆ ಒಂದು ಸ್ಥಾನವನ್ನು ಕೂಡ ಗೆಲ್ಲೋ ಆಗಿಲ್ಲ ಬದಲಾಗಿ ಚಂದ್ರಾಜ್ ಹಟಿಹೊಳಿ ಟೀಮ್ ಏನಿದೆ ಹದಿನೈದಕ್ಕೆ ಹದಿನೈದು ಸ್ಥಾನಗಳನ್ನ ಗೆದ್ದು ಬೀಗಿರುವಂಥದ್ದು ಹೆಚ್ಚಿನ ಡೀಟೇಲ್ಸ್ ನೀಡುತ್ತಾರೆ ನಮ್ಮ ಪ್ರತಿನಿಧಿ ಚಂದ್ರಕಾಂತ್ ಸುಗಂಧಿ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ಎಸ್ ಚಂದ್ರಕಾಂತ್ ಸುಗಂಧಿ ಮಲಪ್ರಭಾ ಸಹಕಾರ ಸಕ್ಕರೆ ಕಾರ್ಖಾನೆ ಚುನಾವಣೆ ಫಲಿತಾಂಶ ಹೊರಬಿದ್ದಿದೆ ಫೈನಲ್ ಈ ಒಂದು ಚುನಾವಣೆಯಲ್ಲಿ ಚಂದ್ರಾಜ್ ಹಟಿಯೊಳ ಟೀಂ ಗೆದ್ದು ಬೀಗಿದೆ ಎಲ್ಲಾ ಹದಿನೈದು ಸ್ಥಾನಗಳಿಗೂ ಕೂಡ ಗೆದ್ದು ಬೀಗಿರುವಂಥದ್ದು ಏನೆಲ್ಲ ಇವರಿಗೆ ಪ್ಲಸ್ ಪಾಯಿಂಟ್ ಆಯಿತು ಗೆಲುವಿಗೆ ಪ್ರಮುಖ ಕಾರಣಗಳು ಏನೇನು ಅಂತ ಧನುಶ್ರೀ ಪೂಜಾರಿ ಬೆಳಗಾವಿಯ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಚುನಾವಣೆ ಆಕಾರಕ್ಕೆ ಚನ್ನರಾಜ್ ಅಟ್ಟಿಹೊಳಿ ಈ ಬಾರಿ ದುಂಬತ್ತಿದ್ರು ಹೀಗಾಗಿ ಈ ಚುನಾವಣೆ ಕಾವನ್ನ ಪಡೆದುಕೊಂಡಿತ್ತು ಇಲ್ಲಿ ಪ್ರಮುಖವಾಗಿ ಮೂರು ಪ್ಯಾನೆಲ್ಗಳು ಈ ಬಾರಿ ಚುನಾವಣಾ ಕಣಕ್ಕಿಳಿರ್ತಕ್ಕಂಥದ್ದು ಮಾಜಿ ಅಧ್ಯಕ್ಷ ನಾಸಿರ್ ಭಗವಾನ್ ಮತ್ತು ಬಿಜೆಪಿ ನೇತೃತ್ವದ ಒಂದು ಬಣ ಆದ್ರೆ ಮತ್ತೊಂದು ಕಡೆ ರೈತರು ಬಸವರಾಜ್ ಮೊಕಾಶಿ ನೇತೃತ್ವದಲ್ಲಿ ರೈತರ ಪ್ಯಾನೆಲ್ ಒಂದು ಕೂಡ ಕಣಕ್ಕಿಳಿದಿತ್ತು ಏನು ಚಂದರಾಜ್ ಅಟ್ಟಿಹೊಳಿ ಈಗ ಪ್ಯಾನೆಲ್ ಹದಿನೈದಕ್ಕೂ ಹದಿನೈದು ಸ್ಥಾನಗಳ ಗೆದ್ದು ಗೆಲ್ಲುವ ಮೂಲಕ ಈ ಒಂದು ಆಡಳಿತ ಮಂಡಳಿಯ ಚುಕ್ಕಾಣಿಯನ್ನ ಚಂಡ ಜೆಟ್ಟಿಹೊಳಿ ಸದ್ಯ ಹಿಡಿದಿರ್ತಕ್ಕಂಥದ್ದು ಪ್ರಮುಖವಾಗಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಸದ್ಯ ನಷ್ಟದಲ್ಲಿದೆ ಸುಮಾರು ರೂಪಾಯಷ್ಟು ಸಾಲ ಇರ್ತಕ್ಕಂಥದ್ದು ಮತ್ತು ಅನೇಕ ಅಕ್ರಮಗಳಾಗಿವೆ ಅಂತ ಹೇಳಿ ಅಲ್ಲಿ ನ್ಯಾಯಾಂಗ ತನಿಖೆ ಆಗಿರ್ಬೋದು ಮತ್ತು ಲೋಕಾಯುಕ್ತ ತನಿಖೆ ತನಿಖೆಯೂ ಕೂಡ ಸದ್ಯ ನಡೀತಾ ಇದೆ ಹೀಗಿರುವಾಗ ಈ ಒಂದು ಕಾರ್ಖಾನೆಯನ್ನ ನಾವು ಪುನಶ್ಚೇತನಗೊಳಿಸ್ತೀವಿ ಹೇಳಿ ಪುನಶ್ಚೇತನ ಪ್ಯಾನಲ್ ಅಂತಾನೆ ಆ ಏನು ಚಂದ್ರ ಜೆಟ್ಟಿಹೊಳಿ ತಮ್ಮ ಪ್ಯಾನಲ್ ಹೆಸರನ್ನ ಇಟ್ಕೊಂಡಿದ್ರು ಹೀಗಾಗಿ ರೈತರು ಭರವಸೆ ಇತ್ತು ಈಗ ಚಂದ್ರ ಜೆಟ್ಟಿಹೊಳಿಗೆ ಮತವನ್ನ ಕೊಟ್ಟಿದ್ದಾರೆ ಪ್ರಮುಖವಾಗಿ ಬೆಳಗಾವಿ ಖಾನಾ ಕಿತ್ತೂರು ಧಾರವಾಡದಲ್ಲಿ ಅತಿ ಹೆಚ್ಚು ಷೇರುದಾರರಿದ್ದಾರೆ ಸುಮಾರು ಹದಿನೆಂಟು ಸಾವಿರದಷ್ಟು ಷೇರುದಾರ ಹದಿನಾರು ಸಾವಿರದಷ್ಟು ಮತದಾರರು ತಮ್ಮ ಹಕ್ಕನ್ನ ಚಲಾಯಿಸಬೇಕಿತ್ತು ಆದ್ರೆ ನಿನ್ನೆ ನಡೆದಂತಹ ಮತದಾರ ಶೇಕಡ ಐವತ್ತರಷ್ಟು ಎಂಟು ಸಾವಿರದ ಒಂಬೈನೂರು ಮತದಾರರು ತಮ್ಮ ಹಕ್ಕನ ಚಲಾವಣೆಯನ್ನ ಮಾಡಿದ್ರು ಈ ಒಂದು ಚುನಾವಣೆ ಫಲಿತಾಂಶಕ್ಕಾಗಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಕಾತರದಿಂದ ಕಾಯ್ತಾ ಇದ್ರು ಎಂಕೆ ಕೆ ಹುಬ್ಬಳ್ಳಿಯಲ್ಲಿ ಈ ಒಂದು ಮತದಾನ ಮತ್ತು ಮತ ಎಣಿಕೆ ಪ್ರಕ್ರಿಯೆ ರಾತ್ರಿ ಸುಮಾರು ಎರಡು ಗಂಟೆಯಷ್ಟೊತ್ತಿಗೆ ಮುಕ್ತಾಯ ಕೊಟ್ಟಿರ್ತಕ್ಕಂಥದ್ದು ಈ ಒಂದು ಚುನಾವಣೆಯಲ್ಲಿ ಚಂದ್ರ ಚೆಟ್ಟಿಹೊಳಿ ಗೆಲ್ಲುತ್ತಿದ್ದಂತೆ ಚಂದ್ರ ಜೆಟ್ಟಿಹೊಳಿಗೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಬಣ್ಣವನ್ನು ಏರಿಸಿ ಸಂಬರವನ್ನ ಪಟ್ಟರು ಮತ್ತು ಸಹೋದರಿಯ ಕಾಲಿಗೆ ಬಿದ್ದು ಆಶೀರ್ವಾದವನ್ನು ಕೂಡ ಚಂದ್ರ ಜಟ್ಟಿಹೊಳಿ ಪಡೆದಿದ್ದಾರೆ ಇನ್ನು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ಮೂವತ್ತೆರಡು ಸಕ್ಕರೆ ಕಾರ್ಖಾನೆಗಳಿದ್ದು ಆ ಪೈಕಿ ಕೆಲವೇ ಕೆಲವು ಸಹಕಾರಿ ಸಕ್ಕರೆ ಮತ್ತು ಸರ್ಕಾರಿ ಸಕ್ಕರೆ ಕಾನೆಗಳೆಲ್ಲೂ ಕೂಡ ಒಬ್ಬೊಬ್ಬರ ಹಿಡಿತದಲ್ಲಿ ಇರ್ತಕ್ಕಂಥದ್ದು ಘಟಪ್ರಭಾ ಸಕ್ಕರೆ ಕಾರ್ಖಾನೆ ಬಾಲಚಂದ್ರ ಜಾರಕಿಹೊಳಿ ಮತ್ತೆ ಹೀರಾ ಸಕ್ಕರೆ ಸಕ್ಕರೆ ಕಾರ್ಖಾನೆ ಕತ್ತಿ ಕುಟುಂಬದ ಹಿಡಿತದಲ್ಲಿ ಮತ್ತು ಇತ್ತೀಚೆಗೆ ನಡೆದಂತಹ ಧನಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಯಾದವಾಡ್ ಕುಟುಂಬದಲ್ಲಿದೆ ಈಗ ಈ ಒಂದು ಸಾಲಿಗೆ ಹೆಬ್ಬಾಳ್ಕರ್ ಕುಟುಂಬ ಕೂಡ ಸೇರ್ತಕ್ಕಂಥದ್ದು ಹೆಬ್ಬಾಳ್ಕರ್ ಸ್ವಂತ ಒಂದು ಹೇಳಿ ಅವ್ರದ್ದು ಸೌದತ್ತಿ ಇಲ್ಲೇ ಮತ್ತು ಈಗ ಚಂದ್ರ ಜೆಟ್ಟಿಹೊಳಿ ಕೂಡ ಈ ಒಂದು ಸಕ್ಕರೆ ಕಾರ್ಖಾನೆಯ ಚುಕ್ಕಾಣಿ ನಡೆದಿದ್ದಾರೆ ಚಂದ್ರ ಜೆಟ್ಟಿಹೊಳಿ ಈ ಮೊದಲು ಬೆಳಗಾವಿ ಡಿಸಿಸಿ ಬ್ಯಾಂಕ್ ಚುನಾವಣೆಗೆ ಸ್ಪರ್ಧಿಸಬೇಕು ಮತ್ತು ಡಿಸಿಸಿ ಬ್ಯಾಂಕ್ ನಿರ್ದೇಶಕರಾಗಬೇಕು ಅಂತ ಹೇಳಿ ಎಲ್ಲ ರೀತಿಯ ತಯಾರಿಗಳನ್ನ ಖಾನಾಪುರದಲ್ಲಿ ಮಾಡಿದ್ರು ಆದ್ರೆ ಕೊನೆಗಳಿಗೆಯಲ್ಲಿ ಡಿಸಿಸಿ ಬ್ಯಾಂಕ್ ಬದಲಿಸಿ ಅವರು ಈಗ ಸಕ್ಕರೆ ಸಕ್ಕರೆ ಕಾರ್ಖಾನೆ ಚುನಾವಣೆ ನಿಂತು ಗೆದ್ದಿದ್ದಾರೆ ಈ ಒಂದು ಭಾಗದ ರೈತರು ಏನಂತಂದ್ರೆ ಸರಿಯಾದ ಸಂದರ್ಭದಲ್ಲಿ ಬಿಲ್ ಕೊಡಬೇಕು ಮತ್ತು ಸಕ್ಕರೆ ಕಾರ್ಖಾನೆ ಆಗ್ತಕ್ಕಂಥ ಅವ್ಯವಹಾರಗಳನ್ನ ತಡಿಬೇಕು ಹಾಗೇನೆ ಸಕ್ಕರೆ ಕಾರ್ಖಾನೆಯನ್ನ ಮತ್ತೆ ಪುನಶ್ಚೇತನಗೊಳಿಸಬೇಕು ಯಾಕಂದ್ರೆ ಇದಕ್ಕೆ ಐತಿಹಾಸಿಕ ಹಿನ್ನೆಲೆ ಉಳಿದಂತಹ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಅನೇಕ ರೈ ಅನೇಕ ರೈತರು ಮತ್ತು ಹಿರಿಯರು ಆ ಸಂದರ್ಭದಲ್ಲಿ ಕಟ್ಟಿ ಸಂಸ್ಥೆ ಈ ಸಂಸ್ಥೆಯನ್ನ ಯಾವುದೇ ರೀತಿ ಹಾನಿಯಾಗದಂತೆ ನೋಡಿಕೊಳ್ಳೋ ಜವಾಬ್ದಾರಿ ಈಗ ಚಂದ್ರ ಚಟ್ಟಿ ಮೇಲೆ ಮತ್ತು ಅವರದೇ ಸರ್ಕಾರ ಇರುವ ಹಿನ್ನೆಲೆಯಲ್ಲಿ ಅನುದಾನ ತಂದು ಈ ಕಾರ್ಖಾನೆಯನ್ನ ಮತ್ತೆ ಪುನಶ್ಚೇತನಗೊಳಿಸ್ತಾರಂತಕ್ಕಂಥದ್ದು ಈಗ ರೈತರ ಭರವಸೆಯಾಗಿದೆ ತನಶ್ರೆ ಥ್ಯಾಂಕ್ ಯು ಚಂದ್ರಕಾಂತ್ ಸುಗಂಧಿ ತಮಿಳಿನ ಡೀಟೇಲ್ಸ್ಗಾಗಿ